ಎಲ್ರಿಗೂ ನಮಸ್ಕಾರ. ನಾನು ಶುಭಾ ಕಲ್ಯಾಣ್, ತುಮಕೂರು ಜಿಲ್ಲಾ ಅಧಿಕಾರಿಗಳು. ಏಪ್ರಿಲ್ 26ನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. ಎಲ್ಲರೂ ನಿಮ್ಮ ಮತಗಟ್ಟೆಗಳಿಗೆ ತೆರಳಿ ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಬೇಕು ಅಂತ ನಿಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮತದಾನ ಮಾಡಿ, ಪ್ರಜಾಪ್ರಭುತ್ವವನ್ನು ಉಳಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಚುನಾವಣಾ ಪರ್ವ ದೇಶದ ಗರ್ವ. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿರುವ ನಮ್ಮ ದೇಶದಲ್ಲಿ 5 ವರ್ಷಕ್ಕೊಮ್ಮೆ ಬರುವ ಲೋಕಸಭಾ ಚುನಾವಣೆ ಇದೇ ತಿಂಗಳು 26ನೇ ತಾರೀಕು ಶುಕ್ರವಾರದಂದು ನಡೆಯಲಿದೆ. ತಾವೆಲ್ಲರೂ ತಮ್ಮ ಮನೆಯಲ್ಲಿ ಮತ್ತು ತಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಎಲ್ಲರನ್ನೂ ಕರ್ಕೊಂಡು ಬಂದು ಮತದಾನ ಮಾಡಿ, ಅತ್ಯಂತ ಶ್ರೇಷ್ಠ ದಾನವಾಗಿರುವ ಮತದಾನವನ್ನು ತಾವೆಲ್ಲರೂ ಚಲಾಯಿಸಲೇಬೇಕು. ಇದು ನಮ್ಮ ಹಕ್ಕು, ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವ ಹಕ್ಕು ಮತ್ತು ಜವಾಬ್ದಾರಿ. ಇದನ್ನು ನಾವು ಸದುಪಯೋಗಿಸಿಕೊಂಡು 26ನೇ ತಾರೀಕು ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ನಮ್ಮ ಮಹಾನಗರ ಪಾಲಿಕೆಯಲ್ಲಿ 235 ಕಡೆ ಮತಗಟ್ಟೆಗಳಿರುತ್ತೆ. ನಾವು ಇದರೊಟ್ಟಿಗೆ QR ಕೋಡನ್ನು ಸಹ ಈ ಸಲ ವೋಟರ್ ಸ್ಲಿಪ್ಪಲ್ಲಿ ಕೊಡ್ತಾ ಇದ್ದೀವಿ. ಆ QR code ಮುಖಾಂತರ ತಾವು ತಮ್ಮ ಮತಗಟ್ಟೆಯನ್ನು ಗೂಗಲ್ ಮ್ಯಾಪ್ನಲ್ಲಿ ಹಾಕ್ಕೊಂಡು ಬರ್ಬೋದು. ದಯವಿಟ್ಟು ತಾವೆಲ್ಲರೂ ಮತದಾನ ಮಾಡಲೇಬೇಕು. ಇದು ನಮ್ಮ ಜವಾಬ್ದಾರಿ ಮತ್ತು ಇದು ನಮ್ಮ ಹಕ್ಕು. ಧನ್ಯವಾದಗಳು.
ಚುನಾವಣಾ ಪರ್ವ ದೇಶದ ಗರ್ವ. ಎಲ್ಲರಿಗೂ ನಮಸ್ಕಾರ. ತುಮಕೂರು ಜಿಲ್ಲೆಯಲ್ಲಿ ಈ ವರ್ಷ ಏಪ್ರಿಲ್ 26ನಲ್ಲಿ 18ನೇ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ದಿನಾಂಕ ಇದೆ. ಸೊ ಆ ದಿನದಲ್ಲಿ ಎಲ್ಲ ಸಾರ್ವಜನಿಕರು, 18 ಇಯರ್ಸ್ ಅಬೌವ್ ಇರುವ ಎಲ್ಲ all adult male and females ಎಲ್ಲರೂ ಬಂದು ನಿಮ್ಮ ಓಟು, ನಿಮ್ಮ ಮತ ನಿರ್ಭಯವಾಗಿ ನಿಮ್ಮ ಕನ್ಸರ್ನ್ಡ್ ಪೋಲಿಂಗ್ ಸ್ಟೇಷನ್ಸ್ಗೆ ಹೋಗಿ ಅಲ್ಲಿ ನಿಮ್ಮ ಮತದಾನ ಮಾಡಬೇಕು ಅಂತ ಎಲ್ಲರಿಗೆ ತಿಳ್ಕೊಳ್ತಾ ಇದ್ದೀನಿ. ಸೊ ನೀವು ವಿತೌಟ್ ಎನಿ ಇಂಡ್ಯೂಸ್ಮೆಂಟ್, ಯಾವ ಇಂಡ್ಯೂಸ್ಮೆಂಟ್ ಇಲ್ಲದಿದ್ದರೆ, ಯಾವುದು ಭಯ ಇಲ್ಲದಿದ್ದರೆ ನೀವು ಹೋಗಿ ನಿಮ್ಮ ಮತದಾನ ಮಾಡಿ, ನಿಮ್ಮ ಡೆಮೋಕ್ರಸಿಯಲ್ಲಿ ಕಾನೂನು ರೀತಿಯಾಗಿ ನಿಮಗೆ ಬಂದಿರುವ ಹಕ್ಕನ್ನು ವಿನಿಯೋಗಿಸಿಕೊಂಡು ನಿಮ್ಮ ಗೌರ್ಮೆಂಟ್ನ ಎಲೆಕ್ಟ್ ಮಾಡ್ಕೋಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. Thank you very much. Jai Hind, Jai Karnataka.
ಚುನಾವಣಾ ಪರ್ವ ದೇಶದ ಗರ್ವ ಈ ಘೋಷವಾಕ್ಯದೊಂದಿಗೆ 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ನಾವು ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಆಡಳಿತ ವ್ಯವಸ್ಥೆ ಜನಸ್ನೇಹಿ ಮತದಾನದ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೆ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ನಮ್ಮ ಜಿಲ್ಲೆಯ ಎಲ್ಲ ಮತಗಟ್ಟೆಗಳು ಎಲ್ಲ ಮೂಲಭೂತ ಸೌಕರ್ಯಗಳೊಂದಿಗೆ, ಎಲ್ಲ ವ್ಯವಸ್ಥೆಯೊಂದಿಗೆ ಸಜ್ಜಾಗಿ 26ನೇ ತಾರೀಕು ಶುಕ್ರವಾರದಂದು ಮತದಾನದ ದಿನಾಂಕ ಎಲ್ಲ ರೀತಿಯ ಸಿದ್ಧತೆಯೊಂದಿಗೆ ಸಜ್ಜಾಗಿರ್ತವೆ. ನಾನು ಇಡೀ ಜಿಲ್ಲೆಯ ಎಲ್ಲ ಮತದಾರರ ಬಂಧುಗಳಲ್ಲಿ ವಿನಮ್ರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ತಾವೆಲ್ಲರೂ ಕೂಡ ಆ ದಿನ ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ತಾವು ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು. ಕಡ್ಡಾಯವಾಗಿ ತಾವು ತಮ್ಮೊಂದಿಗಿರುವ ಎಲ್ಲ ಮತದಾರ ಬಂಧುಗಳು, ಯಾರ್ಯಾರಿಗೆ ಮತದಾನದ ಹಕ್ಕಿದೆ ಅವರೆಲ್ಲರನ್ನೂ ಕೂಡ ಪ್ರೇರೇಪಿಸಿ ತಾವು ಕಡ್ಡಾಯವಾಗಿ ಮತಗಟ್ಟೆಗಳಿಗೆ ಬಂದು ಮತದಾನವನ್ನು ಮಾಡೋದ್ರ ಮೂಲಕ ಈ ಪ್ರಜಾತಂತ್ರ ವ್ಯವಸ್ಥೆಗೆ ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇವೆ. ಮತ್ತೊಮ್ಮೆ ಆಡಳಿತ ವ್ಯವಸ್ಥೆ ಎಲ್ಲ ರೀತಿಯ ಸಿದ್ಧತೆಯನ್ನ, ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅನ್ನೋದನ್ನ ತಿಳಿಸ್ಲಿಕ್ಕೆ ಹರ್ಷಿಸ್ತಾ ತಮ್ಮನ್ನ ತುಂಬು ಹೃದಯದಿಂದ ಮತಗಟ್ಟೆಗೆ ಸ್ವಾಗತಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರಗಳು. ನನ್ನ ಹೆಸರು ಮಂಗಳಗೌರಮ್ಮ, ಬಿಡತರಹಳ್ಳಿ, ಮಧುಗಿರಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಈ ಬಾರಿ ಏಪ್ರಿಲ್ 26ರಂದು ಲೋಕಸಭಾ ಚುನಾವಣೆ ಇದೆ. ನಾನು ಸಹ ಕಡ್ಡಾಯವಾಗಿ ಮತದಾನವನ್ನು ಮಾಡುತ್ತೇನೆ. ನೀವು ಸಹ ಕಡ್ಡಾಯವಾಗಿ ಎಲ್ಲರೂ ಮತದಾನವನ್ನು ಮಾಡಿ.
ನನ್ನ ಹೆಸರು ಸಾನಿಕಾ ಸುಲ್ತಾನ. ನಾನು ರೈಫಲ್ ಶೂಟಿಂಗ್ ಅಲ್ಲಿ ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಗಳಿಸಿದ್ದೇನೆ. ನನ್ನನ್ನು ತುಮಕೂರು ಜಿಲ್ಲೆಯಲ್ಲಿ ಚುನಾವಣಾ ರಾಯಭಾರಿಯಾಗಿ ಆಯ್ಕೆ ಮಾಡಿದ್ದಾರೆ. 18 ವರ್ಷದ ಮೇಲ್ಪಟ್ಟ ಎಲ್ಲ ಅರ್ಹರು ಮತದಾನ ಮಾಡಿ.
ನಾನು ಕೃಷಿಕ್ ಮಂಜುನಾಥ್, ಕ್ರೀಡಾಪಟು. ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಯನ್ನು ಗೆದ್ದಿದ್ದೇನೆ. ನಾನು ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತುಮಕೂರಿನಲ್ಲಿ electronics instrumentation engineering third year ಓದುತ್ತಿದ್ದೇನೆ. ತುಮಕೂರು ಜಿಲ್ಲೆಯ ಚುನಾವಣೆಯ ರಾಯಭಾರಿಯಾಗಿ ಆಯ್ಕೆಯಾಗಿದ್ದೇನೆ. ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆ 2024 ಏಪ್ರಿಲ್ 26ರಂದು ನಡೆಯುತ್ತಿದೆ. ನಾನು ನನ್ನ ಅಮೂಲ್ಯವಾದ ಮತವನ್ನು ನೀಡುತ್ತೇನೆ. ಎಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ಎಲ್ಲಾ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಮತದಾನ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕಂಬದರಂಗಯ್ಯ ಮಾತಾಡ್ತಾ ಇದ್ದೀನಿ, ಸರಿಗಮಪ ಸಿಂಗರ್. ಏನಂದ್ರೆ 26ನೇ ತಾರೀಕು ಚುನಾವಣೆ ಬರ್ತಾ ಇದೆ, ನಮ್ಮ ಲೋಕಸಭಾ ಚುನಾವಣೆ. ನಾವೆಲ್ಲರೂ ಕೂಡ ತಪ್ಪದೇ ಮತದಾನ ಮಾಡೋಣ. ನಾನಂತೂ ತಪ್ಪದೇ ಮತದಾನ ಮಾಡ್ತೀನಿ, ನೀವೆಲ್ಲರೂ ಮಾಡ್ತೀರಾ ತಾನೇ? ಖಂಡಿತ ಎಲ್ಲರೂ ಕೂಡ 26ನೇ ತಾರೀಕು ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡೋಣ. ಮತದಾನ ನಮ್ಮ ಹಕ್ಕು. ನಮಸ್ಕಾರ.
ನನ್ನ ಹೆಸರು ಎಸ್ ವಿ ಸ್ವಾಮಿ ಅಂತ, ರೇಷ್ಮೆ ಬೆಳೆಗಾರ ಹಾಗೂ ಸಮಗ್ರ ಕೃಷಿ ಬೆಳೆಗಾರ, ಹೈನುಗಾರಿಕೆಯನ್ನು ಕೂಡ ಹಮ್ಮಿಕೊಂಡಿದ್ದೇನೆ. ಏಪ್ರಿಲ್ 26ರಂದು ಬರುತ್ತಿರುವ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನಾನು ಕಡ್ಡಾಯವಾಗಿ ಮತದಾನ ಮಾಡ್ತೇನೆ. ಹಾಗೂ ತಾವು ಎಲ್ಲರೂ ಕೂಡ ಅವತ್ತಿನ ದಿವಸ ಬಿಡುವು ಮಾಡಿಕೊಂಡು ತಮ್ಮ ತಮ್ಮ ಮತಗಟ್ಟೆಗಳಿಗೆ ಹೋಗಿ ತಮ್ಮ ಮತವನ್ನು ಚಲಾಯಿಸಿ. ಮತ್ತು ಈ ಚುನಾವಣಾ ಈ ಹಬ್ಬ ಇದು ಒಂದು ವಿಶಿಷ್ಟವಾಗಿ ನಮ್ಮ ದೇಶದಲ್ಲಿ ಬಂದಿರತಕ್ಕಂಥ ಕೊಡುಗೆ. ಇದನ್ನ ನಾವೆಲ್ಲರೂ ಕೂಡ ಆಧರಿಸಿ ಇದನ್ನ ನಾವು ಎಲ್ಲರೂ ಭಾಗಿಯಾಗಿ ಒಂದು ಚುನಾವಣೆಯಲ್ಲಿ ಒಂದು ಹಕ್ಕು ಏನಿದೆ ಅದನ್ನ ಚಲಾಯಿಸೋಣ. ಮತದಾನದ ಸಂಭ್ರಮ ಆದಾಗ ಮಾತ್ರ ದೇಶದ ಸಂಭ್ರಮ, ಚುನಾವಣೆಯ ಪರ್ವ ದೇಶದ ಗರ್ವ.
ಬನ್ನಿರಿ ಬನ್ನಿರಿ ಮತ ಬಾಂಧವರೇ, ಲೋಕಸಭಾ ಚುನಾವಣೆ ಬಂದಿದೆ, ತಪ್ಪದೆ ಎಲ್ಲರೂ ಮತದಾನ ಮಾಡಿ. ಮತದಾನ ನಮ್ಮಯ ಧರ್ಮ, ಪ್ರಜಾಪ್ರಭುತ್ವ ಉಳಿಸಿರಿ, ಮತದಾನ ಮಾಡ ಬನ್ನಿರಿ, ತಪ್ಪದೆ ಮತದಾನ ಮಾಡಿ, ಮತದಾನದ ಹಕ್ಕನ್ನು ಕಳೆದುಕೊಳ್ಳಬೇಡಿ. ಬನ್ನಿರಿ ಬನ್ನಿರಿ ಮತ ಬಾಂಧವರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ, ತಪ್ಪದೆ ನೀವೆಲ್ಲ ಮತದಾನ ಮಾಡಿ, ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸೋಣ. ಬನ್ನಿ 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 ಬನ್ನಿ. ಮತದಾನ ಭಾರತದ ಸಂವಿಧಾನದ ಆಶಯದ ಪ್ರಕಾರ ನಮ್ಮೆಲ್ಲರ ಹಕ್ಕು. ಯಾವುದೇ ಕಾರಣಕ್ಕಾಗಿಯೂ ನಾವು ಮತದಾನದಿಂದ ವಂಚಿತರಾಗಬಾರದು. ಮತದಾನ ಕಡ್ಡಾಯ, ಮತದಾನ ನಮ್ಮ ಹಕ್ಕು. ನಾವು ನಮ್ಮ ಮತವನ್ನು ಚಲಾಯಿಸಲೇಬೇಕು. ದೇಶದ ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಸಂವಿಧಾನದ ಉಳಿವಿಗಾಗಿ ಈ ಚುನಾವಣೆ ಮಹತ್ವಪೂರ್ಣವಾದದ್ದು. ಇದನ್ನು ನಾವು ಅನುಸಂಧಾನ ಮಾಡಬೇಕು, ಅನುಸರಿಸಬೇಕು, ಮತದಾನ ಮಾಡಬೇಕು. ಯಾವುದೇ ಕಾರಣಕ್ಕೂ ಮತದಾನದಿಂದ ನಾವು ವಂಚಿತರಾಗಬಾರದು. ಮತದಾನ ಕಡ್ಡಾಯ, ಕಡ್ಡಾಯ, ಕಡ್ಡಾಯ. ತಪ್ಪದೇ ಪಾಲಿಸಿ, ತಪ್ಪದೇ ಪಾಲಿಸಿ, ತಪ್ಪದೇ ಪಾಲಿಸಿ. ನಾನು ಡಾಕ್ಟರ್ ಲಕ್ಷ್ಮಣದಾಸ್, ಕಥಾಕೀರ್ತನ ರಂಗಭೂಮಿ ನನ್ನ ಕಾಯಕ. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ರಾಷ್ಟ್ರ ಪ್ರಶಸ್ತಿಗೆ ಭಾಜನಾಗಿರ್ತಕ್ಕಂಥ ಕರ್ನಾಟಕದ ಹರಿಕಥಾ ಕೀರ್ತನ ರಂಗದಲ್ಲಿ ಏಕೈಕ ಕಲಾವಿದ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ವಿನೀತನಾಗಿ ಈ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಏಪ್ರಿಲ್ 26 ಲೋಕಸಭಾ ಮಹಾಚುನಾವಣೆ. ಆ ಲೋಕಸಭಾ ಮಹಾಚುನಾವಣೆಯನ್ನ ನಾವು ಸಾಂದರ್ಭಿಕವಾಗಿ, ಸಂತೋಷವಾಗಿ, ಸುಸಂಗತವಾಗಿ ನಾವು ಅದನ್ನು 26ನೇ ತಾರೀಕು ಏಪ್ರಿಲ್ಲು ಯಾವುದೇ ಕಾರಣಕ್ಕೂ ತಪ್ಪದೆ ನಾವು ನೀವೆಲ್ಲರೂ ಸೇರಿ ಮತದಾನ ಮಾಡೋಣ, ದೇಶವನ್ನು ಉಳಿಸೋಣ, ಪ್ರಜಾಪ್ರಭುತ್ವ ಉಳಿಸೋಣ. ಇದು ನನ್ನ ಕಳಕಳಿಯ ಮನವಿ.